ಅನಾರೋಗ್ಯದಿಂದ ಚಿಕಿತ್ಸೆ ಪಡೆಯುತ್ತಿರುವ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಬೆಂಗಳೂರಿನ ಎಂಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಚಿಕಿತ್ಸೆ ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ಆರೋಗ್ಯ ವಿಚಾರಿಸಿದ ಸಿಎಂ ಸಿದ್ದರಾಮಯ್ಯ ಆರೋಗ್ಯ ವಿಚಾರಿಸಿದ ನಂತರ ಸಿಎಂ ಸಿದ್ದರಾಮಯ್ಯ ಮಾಧ್ಯಮದೊಂದಿಗೆ ಪ್ರತಿಕ್ರಿಯೆ ಸ್ವಲ್ಪ ಈ ಸಾಲ ರೈಟ್ ಡಿಸ್ಚಾರ್ಜ್ ಟುಮಾರೋ ಚೆನ್ನಾಗೇ ಮಾತಾಡ್ತಾರ್ರೀ ನನ್ನ ಜೊತೆ ಮಾತಾಡೋದಲ್ಲುಟೀನ್ ಚೆಕ್ಅಪ್ ಗೋಸ್ಕರು ಬಂದಿರೋದು ನಾರ್ಮಲ್ ಆಗಿದ್ದಾರೆ ಶುಭಾಶಯ ರಾಜ್ಯದ ಜನತೆಗೆ ದಸರಾ ಮಹೋತ್ಸವದ ಹಬ್ಬದ ಶುಭಾಶಯಗಳು ಇವತ್ತು ನಾನು ಈಗ ಹೊರಟಿದ್ದೀನಿ ಮೈಸೂರಿಗೆ ನಾಳೆ ಗುಂಬು ಸವಾರಿ ಇದೆ ಎರಡು ಮುಗಿಸ್ಕೊಂಡು ಬರ್ತೀನಿ ನಾನು ಫ್ಲಡ್ ನೆನ್ನೆ ಹೋಗಿದ್ದೆ ಸಿ ಏನಾಗಿದೆ ನೈಂಟಿ ಫೈವ್ ಪರ್ಸೆಂಟು ಫ್ಲಡ್ ಇರ್ತಕ್ಕಂಥದ್ದು ಉತ್ತರ ಕರ್ನಾಟಕದಲ್ಲೇ ಒಂಬತ್ತು ಜಿಲ್ಲೆಗಳಲ್ಲಿ ಫ್ಲಡ್ ಜಾಸ್ತಿ ಆಗಿದೆ ச நைன்ட்டிஃபை பர்சென்ட்டு கர்நாடகத்தில் பேரேஜில் பேரே கடுமே இது அல்ல ஐ மீன் பேர் ஜில் கடுமே இல்லை அது மாத்திர ஜாஸ்தியே பெலகா பிஜாபுர பாகல்கோட்டை கலுர் பீதர் யாதீர் உபளி தாரவா கதக் இது ஜில் ஜாஸ்த் ಕುಮಾರಸ್ವಾಮಿ ನಿಮ್ಮೊಂದು ಸಲಹೆ ಕೊಟ್ಟಿದ್ದಾರೆ ಸರ್ ದರ್ಶನ ಮಾಡ್ಕೋಬೇಡಿ ಕೇಂದ್ರ ಸರ್ಕಾರ ಬಗ್ಗೆ ಅಗತ್ಯವಾದ ಪ್ರಸ್ತಾವನೆ ಕೊಡಿ ಪರಿಹಾರ ಕೊಡಿಸ್ತೀವಿ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೋಡಪ್ಪ ಕುಮಾರಸ್ವಾಮಿ ಅವರು ಅದು ಹೇಳಿರ್ತಕ್ಕಂಥದನ್ನ ಸ್ವಾಗತ ಮಾಡ್ತೀನಿ ಬಟ್ ಕೇಂದ್ರ ಸರ್ಕಾರ ಹಿಂದೆ ಬರಗಾಲ ಬಂದಿತ್ತಲ್ಲ ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಆಗ ನಾವು ಸುಪ್ರೀಂ ಕೋರ್ಟ್ಗೂ ತಗೋಬೇಕಾಗಿ ಬಂತು ಪರಿಹಾರನ ಸುಪ್ರೀಂ ಕೋರ್ಟು ಬಾಗಿಲು ತಟ್ಟಿ

ಅಂಡ್ ಎಜುಕೇಷನ್ ಸರ್ವೆ ಈಗ ನಾವು ಒಂದು ಪ್ರಾಜೆ ದ್ ಇನ್ಇಕ್ವಾಲಿಟಿ ಇನ್ ದಿ ಸೊಸೈಟಿ ಅಲ್ವಾ ಹಾಂ ಈಕ್ವಾಲಿಟಿ ಮಾಡ್ಬೇಕಾದ್ರೆ ಏನು ಮಾಡಬೇಕು ಅಂಕಿಅಂಶಗಳು ಬೇಕಲ್ವಾ ನಂಬರ್ ಒನ್ ನಂಬರ್ ಟು ಯಾವ ಜಾತಿನಲ್ಲಿ ಬಡತನ ಇದೆ ಯಾವ ಜಾತಿನಲ್ಲಿ ನಿರುದ್ಯೋಗ ಇದೆ ಯಾವ ಜಾತಿನಲ್ಲಿ ಅನಕ್ಷರತೆ ಇದೆ ಯಾವ ಜಾತಿನಲ್ಲಿ ಜಮೀನಿಲ್ಲ ಇವೆಲ್ಲ ಗೊತ್ತಾಗಬೇಕಲ್ಲ ಹಾಂ ಗೊತ್ತಾದ್ರೆ ತಾನೇ ಈಕ್ವಾಲಿಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನಂತ ಹೇಳಿರೋದು ಹಾಂ ಅಸಮಾನತೆ ತೋಲಕ್ಸಿ ಅಂತ ಅಸಮಾನತೆ ಹೋಗ್ಬೇಕಾದ್ರೆ ಅಸಮಾನತೆ ಹೋಗ್ಬೇಕಾದ್ರೆ ಈಕ್ವಾಲಿಟಿ ಬರಬೇಕಲ್ವ ಎಲ್ಲರೂ ಮುಖ್ಯವಾಹಿನಿ ಬರಬೇಕಲ್ವ ಹಾ ಹಿಂಗೆ ಸೊಸೈಟಿ ಮುಂದುವರಿಸ್ಬೇಕಾ ಸಿ ಬಿ ಜೆ ಪಿಯವರು ಅವರು ಅಸಮಾನತೆ ಹಿಂಗೆ ಇರಬೇಕು ಸಮಾಜದಲ್ಲಿ ಈಕ್ವಾಲಿಟಿ ಬರಲೇಬಾರದು ಇದನ್ನು ಬಯಸೋದು ಯಾವಾಗಲೂ ಬಿಕಾಸ್ ದೇ ವಾಂಟೆಡ್ ಒನ್ ಕಮ್ಯುನಿಟಿ ಸುಪ್ರೀಮಿಸಿ ಇರಬೇಕು ಅದನ್ನು ಬಿಟ್ಟು ಬೇರೆ ಏನು ಯೋಚನೆ ಮಾಡಲ್ಲ ಅವರು ಮಾಡ್ತಾ ಈಗ ಜಾತಿ ಗಣತಿ ಅವರು ಕೇಂದ್ರ ಸರ್ಕಾರದವರು ಮಾಡ್ತಾರಲ್ಲ ಯಾಕೆ ಮಾಡ್ತಾ ಇದ್ದರು ನಮ್ಮ ಒತ್ತಾಯದ ಮೇಲೆ ಮಾಡ್ತಾ ಇರೋದು ರಾಹುಲ್ ಗಾಂಧಿ ಅವರು ಒತ್ತಾಯದ ಮೇಲೆ ಮಾಡ್ತಾ ಇರೋದು Yes. Thank you. Thank you. Thank you. Thank you.